ಅಲ್ಲ, ಬೇಗನೆ ಕಳಿಸ್ಕೊಡ್ತೀವಿ ಅಂತ ಹೇಳಿ. ಸಹೋದರಿಯರೇ, ಮಾನ್ಯ ತಹಸೀಲ್ದಾರರು, ಉಪ ತಹಸೀಲ್ದಾರರು ಬಂದಿದ್ರು. ನಮ್ಮ ಮನವಿ ಪತ್ರವನ್ನು ಅವರಿಗೆ ನಾವು ಅರ್ಪಿಸಿವಿ. ಮುಖ್ಯಮಂತ್ರಿಗೆ ಕಳಿಸ್ಬೇಕಂತೇಳಿ ಕೇಳ್ಕೊಂಡಿವಿ. ಅವರು ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಎಲ್ಲ ಬೇಡಿಕೆಗಳು ಈಡೇರಿಸ್ಬೇಕಂತೇಳಿ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮನವಿ ಪತ್ರ ಕಳಿಸಿವಿ. ಮತ್ತೊಂದು ಸಾರಿ ನಿಮ್ಮನ್ನ ಈ ಮೊದಲನೇ ಸಾರಿ ಇದಕ್ಕೆ ನಗರ ಸಭೆಗೆ ಹೋಗಿ ನಾವು ಮನವಿ ಪತ್ರ ಕೊಟ್ಟಿದ್ವಿ. ಈಗ ಎರಡನೇ ಸಾರಿ ಮಾನ್ಯ ತಹಸೀಲ್ದಾರ್ ಕಚೇರಿಗೆ ಬಂದೀವಿ. ಮೂರನೇ ಸಾರಿ ಇನ್ನೂ ಒಂದೆರಡು ತಿಂಗಳು ನೋಡಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಳ್ಳಾರಿಗೆ ಹೋಗ್ಬೇಕಾಗ್ತತೆ. ಎಲ್ಲರೂ ಬುತ್ತಿ ಕಟ್ಕೊಂಡು ಆಧಾರ್ ಕಾರ್ಡ್ ಇಟ್ಕೊಂಡು ಬಂದ್ಬಿಡ್ರಿ. ಎಲ್ಲರೂ ಬಳ್ಳಾರಿಗೆ ಹೋಗಿ ನಮಗೆ ಆ ಜಾಗ ಹಂಚೋವರೆಗೆ ನಾವು ಎದ್ದೋಗೋದಿಲ್ಲ ಅಂತೇಳಿ DC officer ಮುಂದೆ ಕುತ್ಕೊಂಡ್ಬಿಡೋಣ. ಏನಮ್ಮ, ಅಷ್ಟು ಮಾಡೋಣ ಮುಂದಿನ ದಿನಗಳಲ್ಲಿ. ಅದಕ್ಕೆ ನೀವೆಲ್ಲ ಸಜ್ಜಾಗಿರ್ಬೇಕು. ಸ್ವಲ್ಪ ಹೇಳ್ತೀವಿ. ಈಗ ಸ್ವಲ್ಪ ಕೆಲಸಗಳಿದಾವೆ, ಅದು ಮದುವೆ ಸಮಾರಂಭಗಳಿದಾವೆ, ಎಲ್ಲ ಈಗ ಜನ ಎಲ್ಲ ಆ ಕೆಲಸದಾಗ ತೊಡಗ್ಯಾರ. ಅದ್ರಾಗೆ ಇನ್ನೊಂದು ಬಹಳ ಹೆಚ್ಚಿನ ಏನಂತಂದ್ರೆ, ಇದು ಶ್ರೀಶೈಲ ಮಲ್ಲಿಕಾರ್ಜುನಿಗೆ ನಡ್ಕೊಂಡು ಹೊಂಟಾರೆ ಬಹಳ ಜನ. ನಮಗೆ ನೆನಪಿರ್ಬೇಕು, ಕೊರೋನಾದಂಥ ಸಂದರ್ಭದಾಗ ಯಾವ ದೇವ್ರ ಅಡ್ಡ ಬರಲಿಲ್ಲ. ಆಗ ಡಾಕ್ಟ್ರು ನರ್ಸುಗಳೇ ಬಂದು ಜನರ ಪ್ರಾಣ ಉಳಿಸಿದ್ರು. ಆದರೆ ಮತ್ತೆ ಅವರು ನಮ್ಮ ಸಹಾಯಕ್ಕೆ ಬರಲಾರ್ದಂತೆ ದೇವರಿಂದ ಇವರು ಹಗಲಿ ರಾತ್ರಿ ತಿರುಗ್ತಾರಂದ್ರೆ ನಾವನ್ನು ಏನು ಮಾಡೋಕ್ಕಾಗೋದಿಲ್ಲ. ಇಷ್ಟ್ರ ಮಟ್ಟಿಗೆ ಅದು ಹಿಂದೆ ಕಲೆ ಬಿದ್ದಾರ. ಅವು ಅಲ್ಲಿ ಬುಡದ ಮೇಲೆ ಏರ್ಕೊಂಡ್ರು ಕೇಳ್ಕೊಂಡ್ರಿ ದೇವ್ರನ್ನ, ಹೆಂಗಾರ ಮಾಡಿ ಕೆಳಗೆ ಇಳಿದು ಬರ್ಬೇಕಂತ ನಡೆದು ಹೋಗಿ ಕಲೆ ಬಿದ್ಬಿಟ್ರ ಮಂದಿ. ಹೌದಲ್ಲ? ಇದು ಆಗಬಾರ್ದು. ಅದನ್ನೆಲ್ಲ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಹಂಗಾಗಿ ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಎಲ್ಲರೂ ಹೋಗಣ್ರಿ. ಹೋಗಿ ನಿವೇಶನ ಕೊಡೋವರೆಗೆ ನಾವು ವಾಪಸ್ ಬರೋದಿಲ್ಲ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಂದೆ ನಮ್ಮ ಬೇಡಿಕೆಗಳನ್ನು ಇಡೋಣ. ಆಗ್ಬೋದಲ್ಲಮ್ಮ? ನಿವೇಶನ ರೈತರ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ.
ಎಲ್ಲ BPL ಕುಟುಂಬದಾರರಿಗೆ ನಿವೇಶನ ಹಂಚಿಕೆ ಮಾಡಲೇಬೇಕು.
ಮಾಡಲೇಬೇಕು.
ಏನೇ ಬರಲಿ, ಏನೇ ಬರಲಿ, ನಿವೇಶನ ರೈತರ ಹೋರಾಟಕ್ಕೆ ಜಯವಾಗಲಿ.
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಜಯವಾಗಲಿ.
ನಮಸ್ಕಾರ. ಎಲ್ಲರೂ ಕೆಲಸ ಕೊಟ್ಟು ಬಹಳ ಕಷ್ಟದಿಂದ ಹಳ್ಳಿ ಎಲ್ಲರಿಗೂ ವಂದನೆಗಳು ಸಲ್ಲಿಸ್ತಾ ಇದ್ದೀವಿ.
<laughs>